ಮಕ್ಕಳನ್ನು ಕೂಡ ಪ್ರಚಾರ ಮಾಡೋಣ ಮನೆ ಮನೆಗೂ ಹ್ಯಾಂಡ್ ಬಿಲ್ ತಲುಪಿಸೋಣ ಈ ಎಲ್ಲ ಮಕ್ಕಳು ಕೂಡ ಇವತ್ತು ಮೀಟಿಂಗ್ ಆದಮೇಲೆ ಸಾಯಂಕಾಲ ಹ್ಯಾಂಡ್ ಬಿಲ್ ದೊರೆಯಿತು ಮನೆ ಮನೆಗೆ ಹೋಗಿ ಮತಯಾಚನೆ ಮಾಡ್ತಕ್ಕಂಥ ಕೆಲಸ ಮಾಡಿ ಪ್ರಾಮಾಣಿಕವಾಗಿ ನಾವು ಮಾಡಿರ್ತಕ್ಕಂಥ ಕೆಲಸ ಇವತ್ತು ಶಾಶ್ವತವಾಗಿ ವೇಮ್ಗಲ್ಲಲ್ಲಿ ಸಿಮೆಂಟ್ ರೋಡ್ಗಳು ಪೂರ್ತಿ ಕುಡಿಯೋ ಪೂರ್ತಿ ಈಗ ಆಗಿರ್ತಕ್ಕಂಥ ಅಭಿವೃದ್ಧಿ ಪೂರ್ತಿ ನಾವು ಮಾಡಿರ್ತಕ್ಕಂಥ ಕೆಲಸ ಎದೆ ಮುಟ್ಕೊಂಡು ಹೇಳ್ಬೇಕು ಎಲ್ಲ ಬಂದಾಗ ಯಾವ ಎಮ್ ಎಲ್ ಎ ಈಗ ಆಗಿರೋ ಎಮ್ ಎಲ್ ಮುಂದಕ್ಕೆ ನಾವು ಮಾಡ್ಕೊಡ್ತೀವಿ ಮಂಡಳಿ ಪಂಚಾಯತಿ ನಮ್ಮ ಮಸಿ ಪಂಚಾಯತ್ ಅಂತ ಹೇಳ್ತಾ ನಮ್ಮ ಎಚ್ ಬಗ್ಗೆ ಮಾತು ಕೊಡ್ತಾ ಇದ್ದೀನಿ ಹದಿನೇಳು ಹದಿನೇಳ ಇವತ್ತಿಂದ ಅಲ್ಲ ಇಪ್ಪತ್ ವರ್ಷದಿಂದ ನಮ್ಗೆ ಒಂದ್ಸಲ ಮನೆ ಇದ್ದಂಗೆ ಮನೆ ಇದ್ದಂಗೆ ಪಂಡಿತ್ ಸಮಾಜ ನಮ್ ನಮ್ ಜೊತೆ ಇವಾಗ ನಮ್ಮ ಜೊತೆ ಹೊಡಿತು ಜೊತೆ ಸಪೋರ್ಟ್ ಕೊಟ್ಟವ್ರೆ ಸಿ ಎಂ ಶ್ರೀನಿವಾಸ ನಮ್ಮ ಎಂ ಪಿ ಮಂಗಲ್ ನೋಡಿ ಹಂಗಾಗಿ ಇವತ್ತು ನಾವು ಏನೋ ಆ ಓಟ್ ಕೂಡ ನಾವು ಒಂದಾಗಿ ನೋಡ್ತೀವಿ ನೂರೋಡಿದ್ವಿ ಆದರೆ ಅವ್ನ್ ಅಂದ್ಬಿಟ್ಟು ನಾವು ನಿದ್ದೆ ಮಾಡೋಂಗಿಲ್ಲ ಎಲ್ಲರೂ ಬಂದ್ಕೊಂಡು ಓಡಾಡ್ತಿಲ್ಲ ನಮ್ಮ